ಜಾತಿ ಗಣತಿ ವರದಿಯ ಜಟಾಪಟಿ ರಾಜ್ಯದಲ್ಲಿ ಜೋರಾಗ್ತಾ ಇದೆ. ಜಾತಿ ಗಣತಿ ಅನುಷ್ಠಾನಕ್ಕೆ ಶೋಷಿತ ಸಮುದಾಯಗಳು ಆಗ್ರಹಿಸ್ತಾ ಇವೆ. ಜಾತಿ ಗಣತಿ ವರದಿಯನ್ನ ಅನುಷ್ಠಾನ ಮಾಡಬೇಕು ಅಂತ ಶೋಷಿತ ಸಮುದಾಯಗಳು ಆಗ್ರಹಿಸ್ತಾ ಇದ್ದು, ವರದಿ ಶಿಫಾರಸು ಅನುಷ್ಠಾನ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೋರಾಡ್ತೀವಿ ಅಂತ ಶೋಷಿತ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಮಗೆ ಇಷ್ಟು ವರ್ಷ ಮೋಸ ಮಾಡ್ಕೊಂಡು ಬಂದಿದ್ದೀರಿ, ಜಾತಿ ಗಣತಿ ವಿರೋಧಿಗಳು ಲೂಟಿ ಮಾಡ್ಕೊಂಡೇ ಬಂದ್ರು, ದ್ರೋಹ ಮಾಡಿ ನಮ್ಮ ತಟ್ಟೆ ಅನ್ನವನ್ನ ಕಸಿದು ತಿಂದಿದ್ದಾರೆ. ವರದಿಯೂ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗ್ಲಿ ಬಿಡಿ, ಜಾತಿ ಗಣತಿ ವಿರೋಧಿಗಳು ಲೂಟಿ ಮಾಡ್ಕೊಂಡೇ ಬಂದ್ರು. ಇದು ಶೋಷಿತ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರ ಆಗ್ರಹಿಸಿರೋದು. ಜಾತಿ ಗಣತಿ ವರದಿ ಈಗ ತೀವ್ರ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಒಂದು ಕಡೆ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ ಇದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರೆ, ಇತ್ತ ಶೋಷಿತ ಸಮುದಾಯಗಳ ಒಕ್ಕೂಟ ಈಗ ಆಗ್ರಹಿಸ್ತಾ ಇದೆ ಈ ಗಣತಿ ಜಾರಿ ಆಗ್ಲೇಬೇಕು ಅಂತ.
ಒಂದು ವೇಳೆ ಏನಾದರೂ ಆ ಒಂದು ಆ ಒಂದು ವರದಿಯ ಒಂದು ಶಿಫಾರಸುಗಳನ್ನು ಅನುಷ್ಠಾನಗೊಳಿಸಿಲ್ಲ ಅಂತನ್ನೋದಾದರೆ ಮುಂದಿನ ದಿನಗಳಲ್ಲಿ ಬೀದಿ ಹೋರಾಟಗಳನ್ನು ಕೂಡ ನಾವು ಮಾಡೋದಕ್ಕೆ ತಯಾರಾಗಿದ್ದೇವೆ. ನಿನ್ನೆ ಅವರು ಹೇಳಿದ್ದಾರೆ, ನಾವು ಮೂರು ಜಾತಿಗಳು ಸೇರಿ ನಾವು ಏನು ದೊಡ್ಡ ಮಟ್ಟದ ಹೋರಾಟಗಳನ್ನು ಮಾಡ್ತೀವಿ ಅಂತ. ಆ ಮೂರು ಜಾತಿ
ವರದಿ ಜಾರಿಯಾದ್ರೆ ಶಾಮನೂರು ಹೋರಾಟ ಮಾಡ್ತಾರಂತೆ. ನಾವು ಕೂಡ ಕೈಗೇನು ಬಳೆ ತೊಟ್ಕೊಂಡು ಕುಳಿತಿಲ್ಲ, ನಾವು ರಾಜ್ಯದಲ್ಲಿ ನಾಲ್ಕರಿಂದ ಐದು ಕೋಟಿ ಜನರಿದ್ದೇವೆ, ಸಿಎಂ ಯಾರೇ ಆಗಿರ್ಲಿ ಹೋರಾಟಕ್ಕೆ ರೆಡಿ ಇದ್ದೀವಿ ಅಂತ ಶಾಮನೂರು ಶಿವಶಂಕರಪ್ಪ ವಿರುದ್ಧ ರಾಮಚಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಜನ ನಾವಿದ್ದೀವಿ, ಎಪ್ಪತ್ತು ಪರ್ಸೆಂಟ್ ಜನ, ನಾಲ್ಕರಿಂದ ಐದು ಕೋಟಿ ಜನ ನಾವಿದ್ದೇವೆ. ನೀವು ನಾವು ನೋಡ್ಬಿಡೋಣ ಅಂತ ಒಂದು ಎಚ್ಚರಿಕೆಯನ್ನು ಕೂಡ ಏನು ಹೇಳಿಕೆ ಕೊಟ್ಟವ್ರೆ ಅವರಿಗೆ ನಾವು ಎಚ್ಚರಿಕೆಯನ್ನು ಕೊಡೋದಕ್ಕೆ ಕೂಡ ನಾವು ಈ ಒಂದು ಸಮಯದಲ್ಲಿ ಹೇಳ್ತಿದ್ದೇವೆ. ಯಾವುದೇ ಕಾರಣಕ್ಕೂ ಈ ಒಂದು ಜಾತಿವಾರು ಸಮೀಕ್ಷೆಯ ಶಿಫಾರಸುಗಳನ್ನು ಸರ್ಕಾರ ಏನಾದರೂ ಅನುಷ್ಠಾನಗೊಳಿಸಿಲ್ಲ ಅಂತನ್ನೋದಾದರೆ ಸರ್ಕಾರದ ವಿರುದ್ಧವಾಗೂ ಕೂಡ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಅದು ಯಾರೇ.